Hi friends, welcome to my mini vlog. ಇದು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ, ಅಂದರೆ ನೆನ್ನೆ ಬ್ಲಾಗ್ ಆಗಿರುತ್ತೆ. ನಿನ್ನೆ ಹುಣ್ಣಿಮೆ ಹಾಗೆ ಹೋಳಿ ಹಬ್ಬ ಇರೋದ್ರಿಂದ ಮನೇಲೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮುಗಿಸ್ದೆ. ಅಂದರೆ ನಾವು ಹೋಳಿನ ಸ್ಕೂಲ್ ಟೈಮಲ್ಲಿ ಹಾಗೆ ಊರಲ್ಲಿ ಮದುವೆಗೂ ಮೊದಲೇ ಆಚರಿಸ್ತಾ ಇದ್ವಿ. ಈಗ ಮದುವೆ ಆದಮೇಲೆ ಏನಿದ್ರು ಅಮಾವಾಸ್ಯೆ, ಹುಣ್ಣಿಮೆ ಹಾಗೆ ಹಬ್ಬಗಳಿಗೆಲ್ಲ ಪೂಜೆ ಮಾಡೋದು, ಮನೇಲಿ ಅಡುಗೆ ಮಾಡೋದನ್ನೇ ಆಗುತ್ತೆ. ಆದರೆ ದೇವಸ್ಥಾನಕ್ಕೆ ಹೋಗೋದು ಮಾತ್ರ ಮಿಸ್ ಮಾಡಲ್ಲ ಇವಾಗಲೂ ಕೂಡ. ಹಾಗೆ ನಾನು ದೇವಸ್ಥಾನಕ್ಕೆ ಹೋಗೋಣ ಇವತ್ತು ಹುಣ್ಣಿಮೆ ಅಂತ ರೆಡಿ ಆದೆ. ಆದರೆ ಬನಶಂಕರಿ ದೇವಸ್ಥಾನಕ್ಕೆ ತುಂಬ ದಿನ ಆಗಿತ್ತು ಹೋಗಿ, ಅದಕ್ಕೇ ಹೋಗೋಣ ಅಂತ ಹೊರಟ್ವಿ. ಬಸ್ಸಲ್ಲೇ ಹೋಗೋಣ ಅಂತ ಬಸ್ಸಲ್ಲೇ ಹೊರಟ್ವಿ. ಬಸ್ ನೋಡಿ ಎಷ್ಟು ಚೆನ್ನಾಗಿ ದೇವ್ರ ಫೋಟೋ ಎಲ್ಲ ಇಕ್ಕಿ, ಹಾಗೆ ಅಪ್ಪು ಸರ್ ಫೋಟೋ ಕೂಡ ಇಕ್ಕಿದ್ರು. ಹಾಗೆ ಲೈನ್ಸ್ ಕೂಡ ಎಷ್ಟು ಚೆನ್ನಾಗಿ ಬರ್ಸಿದ್ದಾರೆ ನೋಡಿ. ಹೂ ಅರಳುವ ಸದ್ದನು ನಿನ್ನ ನಗುವಲೆ ಕೇಳಬಲ್ಲೆ ಅಂತ ಚೆನ್ನಾಗಿ ಬರ್ಸಿದ್ರು. ಹಾಗೆಯೇ ದರ್ಶನಕ್ಕೆ ಅಂತ ಹೋಗೋಣ ಅಂತ ಹೋದ್ವಿ. ಅಲ್ಲಂತೂ ತುಂಬ ಜನ ರಶ್ ಇದ್ದರು. ಯಪ್ಪ, ಎಷ್ಟು ಎಲ್ಲೇ ನೋಡಿದ್ರು ಜನಗಳೇ ಕಾಣ್ತಾಯಿದ್ರು, ಅಷ್ಟೊಂದು ರಶ್ ಇದ್ದರು. ನನಗಂತೂ ಇಷ್ಟೊಂದು the rush ಇರೋ ಟೈಮಲ್ಲಿ ಯಾ ಎಷ್ಟೊತ್ತಕ್ಕಪ್ಪ ದರ್ಶನ ಆಗ್ಬೋದು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಯಾಕಂದರೆ ತುಂಬ ಬಿಸಿಲಿತ್ತಲ್ವ, ಅದೇ ಅದಕ್ಕೋಸ್ಕರ. ಆದ್ರೂ ದರ್ಶನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಎಷ್ಟೇ ರಶ್ ಇದ್ರೂ ತುಂಬ ಚೆನ್ನಾಗಾಯಿತು ದರ್ಶನ. ಹಾಗೆಯೇ ಅಲ್ಲಿ ಬಂದಿದ್ದಂಥ ಪ್ರತಿಯೊಬ್ಬರು ಕೂಡ ನಿಂಬೆಹಣ್ಣು ಆರತಿಯನ್ನು ಮಾಡಿದರು. ಅಷ್ಟೊಂದು ಬಿಸಿಲಿದ್ರೂ ಹೇಗೆ ಮಾಡಿದ್ರಪ್ಪ ಅನ್ನೋ ಥರ ಫುಲ್ ಶಾಖ ಹೊಡಿತಾ ಇತ್ತು ಹಿಂದೆ ಮುಂದೆ ಎಲ್ಲ, ಯಾಕಂದರೆ ನಿಂಬೆಹಣ್ಣು ಆರತಿ ಎಲ್ಲ ತೊಗೊಂಡಿದ್ರಲ್ವ ಅದಕ್ಕೆ. ಹಾಗೆಯೇ ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದಕ್ಕೆ ಅಂತ ಹೋದ್ವಿ. ಯಾಕಂದರೆ ಬೆಳಗ್ಗೆ ಕೂಡ ತಿಂಡಿ ಕೂಡ ಮಾಡಿರಲಿಲ್ಲ. ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲೇ ಹೋಗಿ ಏನಾದರೂ ಪ್ರಸಾದ ಕೊಟ್ಟರೆ ತಿನ್ನೋಣ, ಇಲ್ಲ ಅಂತಂದರೆ ಮನೆಗೆ ಬರೋಣ, ಲೇಟಾಗಿಬಿಡುತ್ತೆ, ಬಿಸಿಲಾಗ್ಬಿಡುತ್ತೆ ಅಂತ ಹೋದ್ವಿ. ನೋಡಿ, ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೂಡ ತಿಂದ್ವಿ. ಪ್ರಸಾದ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಯಾಕಂದರೆ ತುಂಬ ಹಸ್ವಾಗಿತ್ತು. ಹಾಗೆಯೇ ದೇವ್ರ ಪ್ರಸಾದ ಎಲ್ಲೇ ಹೇಗೆ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಪ್ರಸಾದ ಚೆನ್ನಾಗಿತ್ತು. ಹಾಗೆ ಪ್ರಸಾದ ತಿಂದು ಒಂದೆರಡು ನಿಮಿಷ ಕೂತಿದ್ವಿ. ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ತುಂಬ ಜನ ಬಂದಿದ್ರಲ್ಲ ಅಲ್ಲೇ, ಅಂದರೆ ಫುಲ್ಲು ರಶ್ ಇತ್ತು. ಅದಕ್ಕೋಸ್ಕರ ಒಂದು ಐದು ನಿಮಿಷ ಕೂತ್ಕೊಳ್ಳೋಣ, ಫುಲ್ಲು ಬಿಸಿಲಿದೆ, ಸ್ವಲ್ಪ ತಂಪೊತ್ತಾದ್ಮೇಲೆ ಮನೆ ಕಡೆ ಹೊರಡೋಣ ಅಂದ್ಕೊಂಡ್ವಿ. ಆದರೆ ಬಸ್ಸೆಲ್ಲ ರಶ್ ಆಗಿಬಿಡುತ್ತೆ ಅಂದ್ಬಿಟ್ಟು ಆವಾಗಲೇ ಹೊರಡೋಣ ಅಂತ ಮನೆ ಕಡೆ ಹೊರಟ್ವಿ. ಮನೆಗೆ ಬಂದು ಒಂದೆರಡು ನಿಮಿಷ ಕೂತ್ಕೊಂಡಿದ್ದೆ. ಆಮೇಲೆ ಫುಲ್ಲು ಬಿಸಿಲಿತ್ತು, ಬಾಯಾರಿಕೆ ಆಗ್ತಾಯಿತ್ತು ಅಂತ ನಿಂಬೆಹಣ್ಣಿನ ಜ್ಯೂಸ್ ಮಾಡಿ ರೆಸ್ಟ್ ಮಾಡಿದೆ ಸ್ವಲ್ಪ ಹೊತ್ತು. ಹಾಗೆ ಸಂಜೆ ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಚೌಡೇಶ್ವರಿ ದೇವಸ್ಥಾನಕ್ಕೆ ಅಂತ ಹೋಗಿದ್ವಿ. ನಾನು ಹೋದ ವಿಡಿಯೋದಲ್ಲಿ ಹೇಳಿದಂತೆ ಚೌಡೇಶ್ವರಿ ದೇವಸ್ಥಾನದಲ್ಲಂತೂ ದೇವ್ರನ್ನ ನೀ ಅಂದರೆ ತುಂಬ ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ. ಹಾಗೆ ಅಲ್ಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಅಂತ ಹೋದ್ವಿ. ಅಲ್ಲೂ ಕೂಡ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆಯೇ ಅಲ್ಲೂ ಕೂಡ ಪ್ರಸಾದ ಕೊಟ್ಟಿದ್ರು. ಸಂಜೆ ಹೋಗಿದ್ದಿದ್ದು, ಸಂಜೆ ಒಂದು ಏಳು ಗಂಟೆ ಎಂಟು ಗಂಟೆ ಆಗಿತ್ತು. ಪ್ರಸಾದ ಎಲ್ಲ ತಿಂದ್ಕೊಂಡು ಮನೆ ಕಡೆ ಹೊರಟ್ವಿ. ಹಾಗೆಯೇ ಅಲ್ಲ ಪ್ರತ್ಯಂಗಿರಿ ದೇವಸ್ಥಾನದಲ್ಲಿ ನಾವು ಅಮಾವಾಸ್ಯೆ ಹುಣ್ಣಿಮೆಗೆ ಅವಾಗ ತುಂಬ ಹೋಗ್ತಾಯಿದ್ವಿ. ಇವಾಗ ಯಾಕೋ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದ್ದು, ಅದಕ್ಕೆ ಇವತ್ತು ಹೋಗೋಣ ಅಂತ ಹೋಗಿದ್ವಿ. ಹಾಗೆ ನೋಡಿ, ಇವತ್ತು ಹುಣ್ಣಿಮೆ ಇರೋದ್ರಿಂದ ಚಂದ್ರ ಕೂಡ ಪಳಪಳ ಅಂತ ಹೊಳಿತಾ ಇದ್ದ. ಚಂದ್ರನ ನೋಡಿಕೊಂಡು ಮನೆ ಕಡೆ ಹೊರಟ್ವಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, subscribe to my channel. Thank you all.